ನಮಸ್ಕಾರ ಯೂಟ್ಯೂಬ್ ಚಾನಲ್ಗೆ. ಒಣದ್ರಾಕ್ಷಿ ಅಂದರೆ ಗೊತ್ತೇ ಇರುತ್ತೆ ನಿಮಗೆ. ನಾವಿವತ್ತು ಒಣದ್ರಾಕ್ಷಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಹಿಡಿ ಒಣದ್ರಾಕ್ಷಿ ಸೇವನೆಯಿಂದ ಸಿಗುವ ಪೋಷಕಾಂಶಗಳು ಯಾವ ಯಾವುವು ಅಂತ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಅದನ್ನು ತಿಳ್ಕೊಂಡು ಬರೋಣ ಬನ್ನಿ. ಮೊದಲನೆಯದಾಗಿ ಒಣದ್ರಾಕ್ಷಿಯ ಪ್ರಯೋಜನಗಳು ಯಾವ್ಯಾವು ಅಂತ ತಿಳಿದುಕೊಂಡು ಬರೋಣ ಬನ್ನಿ. ರುಚಿಕರ ಹಣ್ಣುಗಳಲ್ಲಿ ಒಣದ್ರಾಕ್ಷಿ ಕೂಡ ಒಂದು. ಬಾಯಿ ರುಚಿ ತಣಿಸಲು, ವಿವಿಧ ಖಾದ್ಯಗಳ ರುಚಿ ಹೆಚ್ಚಿಸಲು ಒಣದ್ರಾಕ್ಷಿ ಸಹಾಯಕವಾಗಿದೆ ಮತ್ತು ಸಾಕಷ್ಟು ಪೋಷಕಾಂಶಗಳನ್ನು ಇದು ಹೊಂದಿದೆ. ಹೀಗಾಗಿ ಆರೋಗ್ಯ ವೃದ್ಧಿಗೂ ಒಣದ್ರಾಕ್ಷಿ ನೆರವಾಗುತ್ತದೆ. ಒಂದು ಹಿಡಿ ಒಣದ್ರಾಕ್ಷಿ ಸೇವನೆಯಿಂದ ಸಿಗುವ ಪೋಷಕಾಂಶಗಳ ಬಗ್ಗೆ ಈಗ ತಿಳ್ಕೊಂಡು ಬರೋಣ ಬನ್ನಿ. ಒಂದೊಂದಾಗಿ ನಾನು ಯಾವ್ಯಾವ ಪೋಷಕಾಂಶಗಳು ಸಿಗ್ತಂತ ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ಸತು ಬಲು ಅಗತ್ಯವಾದ ಪೋಷಕಾಂಶಗಳಲ್ಲಿ ಒಂದು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಮತ್ತು ಗುಣಮುಖವಾಗುವುದನ್ನು ಉತ್ತೇಜಿಸಲು, ತ್ವಚೆಯ ಆರೋಗ್ಯ ವೃದ್ಧಿಸಲು ಇದು ನೆರವಾಗುತ್ತದೆ. ದೇಹದ ಒಟ್ಟು ಚಯಾಪಚಯ ಚಟುವಟಿಕೆಗಳಿಗೆ ಇದು ಉತ್ತೇಜನ ನೀಡುತ್ತದೆ. ಎರಡನೇದಾಗಿ ಒಣದ್ರಾಕ್ಷಿಯಲ್ಲಿ ನೈಸರ್ಗಿಕವಾಗಿ ಸಕ್ಕರೆ ಅಂಶ ಕೂಡ ಹೊಂದಿರುತ್ತದೆ. ಒಣದ್ರಾಕ್ಷಿ ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ನಂತಹ ನೈಸರ್ಗಿಕ ಸಕ್ಕರೆಯನ್ನು ಒದಗಿಸುತ್ತದೆ. ಇದು ತ್ವರಿತ ಶಕ್ತಿಯ ಮೂಲಗಳಾಗಿಯೂ ಗಮನ ಸೆಳೆಯುತ್ತದೆ. ಇದು ಮೆದುಳಿನ ಉತ್ತಮ ಕಾರ್ಯನಿರ್ವಹಣೆ ಹಾಗೂ ದೈಹಿಕ ಕ್ಷಮತೆ ಹೆಚ್ಚಿಸುವುದಕ್ಕೂ ಸಹಾಯ ಮಾಡುತ್ತದೆ. ಮೂರನೆಯದಾಗಿ ಒಣದ್ರಾಕ್ಷಿ ಒಳಗೆ ಆಹಾರದ ಫೈಬರ್ ಅಂಶ ಕೂಡ ಇದೆ. ಒಣದ್ರಾಕ್ಷಿಯಲ್ಲಿ ಆಹಾರದ ಫೈಬರ್ ಕೂಡ ಹೇರಳವಾದ ಪ್ರಮಾಣದಲ್ಲಿದೆ. ಇದು ಉತ್ತಮ ಜೀರ್ಣಕ್ರಿಯೆಗೆ, ಮಲಬದ್ಧತೆ ತಡೆಯಲು ಕೂಡ ಸಹಾಯವಾಗಿದೆ. ಕರುಳಿನ ಉತ್ತಮ ಚಲನೆಗೆ ಉತ್ತೇಜನ ನೀಡುತ್ತದೆ ಮತ್ತು ಜೊತೆಗೆ ಇದು ಕರುಳಿನ ಉತ್ತಮ ಬ್ಯಾಕ್ಟೀರಿಯಾಗಳಿಗೂ ಅಗತ್ಯವಾಗಿದೆ. ನಾಲ್ಕನೆಯದಾಗಿ ಒಣದ್ರಾಕ್ಷಿಯಲ್ಲಿ ಕಬ್ಬಿನ ಅಂಶ ಕೂಡ. ದೇಹಕ್ಕೆ ಅಗತ್ಯವಾಗಿ ಬೇಕಾದ ಖನಿಜಾಂಶಗಳಲ್ಲಿ ಕಬ್ಬಿಣ ಕೂಡ ಒಂದು. ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ, ರಕ್ತಹೀನತೆಯನ್ನು ತಡೆಯುವುದಕ್ಕೆ, ದೇಹದ ತುಂಬ ಆಮ್ಲಜನಕದ ಸಾಗಾಟಕ್ಕೆ ಕಬ್ಬಿಣ ಬಲು ನೆರವಾಗುತ್ತದೆ. ಇದು ದೇಹದ ಒಟ್ಟು ಶಕ್ತಿಯ ವೃದ್ಧಿಗೂ ಸಹಾಯ ಮಾಡುತ್ತದೆ ಕಬ್ಬಿಣ ಅಂಶ. ಐದನೆಯದಾಗಿ ಒಣದ್ರಾಕ್ಷಿಯಲ್ಲಿ ಸಿಗುವಂತಹ ಪೊಟ್ಯಾಸಿಯಂ. ರಕ್ತದೊತ್ತಡ ನಿರ್ವಹಣೆಗೆ ಪ್ರಮುಖವಾಗಿ ಬೇಕಾದ ಖನಿಜಾಂಶಗಳಲ್ಲಿ ಪೊಟ್ಯಾಸಿಯಂ ಕೂಡ ಒಂದು. ಇದು ದ್ರವ ಮತ್ತು ಸಮತೋಲನಕ್ಕೆ, ಸ್ನಾಯುಗಳು ಬೆಳವಣಿಗೆಗೂ ಸಹಾಯಕವಾಗಿದೆ. ಇದು ಸೆಳೆತ ತಗ್ಗಿಸಲು, ಹೃದಯದ ಆರೋಗ್ಯ ವೃದ್ಧಿಸುವುದಕ್ಕೂ ಕೂಡ ನೆರವಾಗುತ್ತದೆ.
ಆರನೆಯದಾಗಿ ದೇಹಕ್ಕೆ ಬೇಕಾಗಿರುವ ಅತಿ ಪ್ರಾಮುಖ್ಯವಾದ ಕ್ಯಾಲ್ಸಿಯಂ. ಕ್ಯಾಲ್ಸಿಯಂ ಒಣ ದ್ರಾಕ್ಷಿಯಲ್ಲಿ ಕ್ಯಾಲ್ಸಿಯಂ ಕೂಡ ಒಂದು ಉತ್ತಮ ಪ್ರಮಾಣದಲ್ಲಿದೆ. ಮೂಳೆಗಳ ಆರೋಗ್ಯವನ್ನು ವೃದ್ಧಿಸುವಲ್ಲಿ ಇದು ಸಹಾಯಕಾರಿಯಾಗಿದೆ. ಈ ಮೂಲಕ ದೇಹದ ಒಟ್ಟು ಮೂಳೆ ಸಾಂದ್ರತೆಗಳನ್ನು ಕಾಪಾಡಿಕೊಳ್ಳುವುದಕ್ಕೂ ಒಂದು ಹಿಡಿ ದ್ರಾಕ್ಷಿಯನ್ನು ಸೇವನೆ ಮಾಡುವುದು ತುಂಬ ಉತ್ತಮವಾದ ಅಂಶ. ಮತ್ತು ಏಳನೆಯದಾಗಿ ದೇಹಕ್ಕೆ ಬೇಕಾಗಿರುವ ಮ್ಯಾಗ್ನೀಸಿಯಂ. ಮ್ಯಾಗ್ನೀಸಿಯಂ ನರಗಳ ಉತ್ತಮ ಕಾರ್ಯನಿರ್ವಹಣೆಗೆ ಮ್ಯಾಗ್ನೀಸಿಯಂ ಅಗತ್ಯವಾಗಿ ಬೇಕಾದ ಖನಿಜಾಂಶವಾಗಿದೆ. ಮತ್ತು ಸ್ನಾಯುಗಳ ಆರೋಗ್ಯ, ಹೃದಯ ಬಡಿತ ನಿರ್ವಹಣೆಯಲ್ಲೂ ಈ ಖನಿಜಾಂಶ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಜೊತೆಗೆ ಇದು ಶಕ್ತಿಯ ಚಯಾಪಚಯ, ಮೂಳೆಗಳ ಆರೋಗ್ಯ ವೃದ್ಧಿಗೂ ಕೂಡ ಕೊಡುಗೆ ನೀಡುತ್ತದೆ. ನೋಡಿದ್ರಲ್ವ ಫ್ರೆಂಡ್ಸ್, ಒಂದು ಹಿಡಿ ಒಣದ್ರಾಕ್ಷಿ ಸೇವನೆಯಿಂದ ಸಿಗುವ ಪೋಷಕಾಂಶಗಳು ಯಾವ್ಯಾವು ಹಾಗೂ ನಮಗೆ ನಮ್ಮ ದೇಹಕ್ಕೆ ಸಿಗುವ ಪ್ರಯೋಜನಗಳೇನು, ಇದರಿಂದ ಉಪಯೋಗಗಳೇನು, ಒಣದ್ರಾಕ್ಷಿಯಿಂದ ಎಷ್ಟೆಲ್ಲ ಲಾಭಗಳಿದೆ ಅಂತ ನೀವೀಗ ತಿಳಿದುಕೊಂಡಿದ್ದೀರಾ. ನೋಡಿ, ಒಂದು ಹಿಡಿ ಒಣದ್ರಾಕ್ಷಿಯನ್ನು ದಿನಾ ಸೇವಿಸ್ತಾ ಬಂದರೆ ಎಷ್ಟೆಲ್ಲ ಪ್ರಯೋಜನಗಳು ಅಂತ ಈಗ ನಿಮ್ ನಿಮಗೂ ಕೂಡ ತಿಳಿದಿರಬೇಕು. ಹಾಗೆ ಈ ವಿಡಿಯೋ ನೋಡೋದಕ್ಕೂ ಮುಂಚೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡೋದನ್ನು ಮರಿಬೇಡಿ. Thanks for watching.